ಹಾ D D K D K ಕೈ ಬಿಡು.
ಇಲ್ಲ,
ಡಿ ಕೆ ಶಿವಕುಮಾರ್ ಇದ್ರೆ ಒಳ್ಳೇದಾಗತ್ತಾ, ಇಲ್ಲ ಸಿದ್ದರಾಮಯ್ಯ ಬಂದ್ರೆ ಕನ್ನಡಿಗರು ಒಳ್ಳೇದಾಗತ್ತಾ ಅನ್ನೋದು ಕೇಳಿ. ಓ ಚಂಬು ಚಂಬು ಒಂದ್ ಸೆಕೆಂಡ್.
ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರ ಆಗಲ್ವಾ? ಅದಕ್ಕೋಸ್ಕರ ನಾವು ನಮಸ್ಕಾರ ಮಾಡಿ ದೇವ್ರಿಗೆ ಕೇಳ್ತಾ ಇದೀವಿ.
ಮತದಾರರ ಕಿವಿಗೆ ಹೂವು, ರೈತರ ಕಿವಿಗೆ ಹೂವು, ಕಾರ್ಮಿಕರ ಕಿವಿಗೆ ಹೂವು,
ಹೂವು ಬಡ
ಸೊಂಬು ಹೂವು ಎರಡು ಒಟ್ಟಿಗೆ ಕೊಟ್ರ ಸರ್ಕಾರ.
ಹಾ ಎಲ್ಲ ಹೌದು, ಬಡಬಗ್ಗರಿಗೆ ಹೂವು ಆಗುತ್ತಾ ಅಂತ ಹೇಳಿ ಬರೋಣ.
ಬಡಬಗ್ಗರಿಗೆ ಹೂವು ಇಲ್ಲ. ಸಿದ್ದರಾಮಯ್ಯನವರೇ ಮುಂದುವರೆದ್ರೆ ಒಳ್ಳೇದಾಗುತ್ತಾ ಅಥವಾ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಒಳ್ಳೇದಾಗುತ್ತಾ?
ನೋಡಪ್ಪ ರಾಮ, ಅವ್ರು ಹೇಳಿದ ಪ್ರಕಾರ ಕಲಿಯಪ್ಪ.
ವಾ
ಚೆಂಡು
ಹೂವ
ಹೂವ
ಚೆಂಡು
ಹೂವ ಕನ್ನಡಿಗರ ಕಿವಿಗೆ ಹೂವ,
ಈಗ ಕಿವಿಗೆ ಹೂವು,
ಕನ್ನಡ ಕನ್ನಡಿಗರ ಜನಗೆ,
ಕನ್ನಡಿಗರ ಕಿವಿಗೆ ಹೂವ,
ರಾಜ್ಯದ ಜನತೆಗೆ ಹೂವು, ಕರ್ನಾಟಕದ ಜನತೆಗೆ ಕಿವಿಗೆ ಹೂವು.
ರಾಜ್ಯದ ಜನತೆಗೆ ಹೂವು.
ಮಠ ಹಾಕ್ತಂತ ಮತದಾರರ ಕಿವಿಗೆ ಹೂವು.
ಚೊಂಬು ಹೂವ ಎರಡು ಒಟ್ಟಿಗೆ ಬಂದ್ಬಿಡ್ತಾರೆ.
ರಾಜ್ಯದ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಕುರ್ಚಿ ಕಿತ್ತಾಟ ನಿಲ್ಲಲಿ, ಕುರ್ಚಿ ಕಿತ್ತಾಟ, ಕುರ್ಚಿ ಕಿತ್ತಾಟ.
ನಿಲ್ಲಲಿ, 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 ನಿಲ್ಲಲಿ.
ರಾಜ್ಯದ ಅಭಿವೃದ್ಧಿ ಹೇಳಿದ್ರು, ಅದಕ್ಕೆ ನಾವು ಕೇಳ್ತಾ ಇದೀವಿ.
ಅದಕ್ಕೆ ನಾವು ಕೇಳಿದೀವಿ,
ಅವ್ರು ಕೇಳಾದ್ಮೇಲೆ ಎಲ್ಲಾ ಕೂಡ ಚೊಂಬು ಮತ್ತೆ ಹೂವು ಬಂದಿದೆ.
ಯಾಕೆ ಒಳ್ಳೇದಾಗ್ಲಿ.
ಹಾ,
ನಾವು ಯಾರು ಕೇಡ ಬಯಸ್ತಲ್ಲ ಬಿಜೆಪಿ ಕಾರ್ಯಕರ್ತರು.
ಒಳ್ಳೇದಾಗ್ಲಿ ರಾಜ್ಯ.
ಒಳ್ಳೇದಾಗ್ಲಿ, ಅವ್ರಿಗೆ ಶುಭ ಆಗ್ಲಿ.
ರಾಜ್ಯ.
ಆದ್ರೆ ಅವ್ರ ಮಾತಿಗೆ ನಮ್ ಮೀರಬಾರ್ದು ಅಂತ ಹೇಳಿ.